ಎಲ್ಲರಿಗೂ ನಮಸ್ಕಾರ. ಇದು ಕಗ್ಗದ ಎಂಟುನೂರ ಇಪ್ಪತ್ತೆರಡನೇ ಪದ್ಯ. ಆತುರತೆ ಇರದ ಸತತೋದ್ಯಾಗ ಸರ್ವಹಿತ, ಭೂತದಾವೇಶ ವಾತುರತೆಯಾತ್ಮಕ್ಕೆ, ಕಾತುರನು ನೀನಾಗಿ ಮೂರನೆಯ ಸಹಭಾಗಿ, ಪ್ರೀತನಾಗುವನೇನೋ ಮಂಕುತಿಮ್ಮ. ಇಲ್ಲಿ ಡಿ ವಿ ಜಿಯವರು ಎಷ್ಟು ಸೊಗಸಾಗಿ ಹೇಗೆ ಮನುಷ್ಯ ಒಂದು ದುಡುಕದೆ, ಒಂದು ಆವೇಶಗೊಳ್ಳದೆ ಒಂದು ನಿರ್ಧಾರಕ್ಕೆ ಬರಬೇಕು, ಯಾವಾಗಲೂ ಕೆಲಸಗಳನ್ನು ಒಂದು ಶಾಂತ ಚಿತ್ತರಾಗಿ ಮಾಡಬೇಕು ಅಂತ ಹೇಳ್ತಾರೆ. ಯಾಕೆ ಅಂತ ಅಂದರೆ ಅದು ಆತ್ಮಕ್ಕೆ ಹಿತವಲ್ಲ. ಒಂದು ದುಡುಕಿ ಮಾಡೋದು ಅದು ನಮ್ಮ ಆತ್ಮಕ್ಕೂ ಹಿತವಲ್ಲ, ನಮ್ಮ ದೇಹಕ್ಕೂ ಹಿತವಲ್ಲ. ಹಾಗೆ ಒಂದು ಆವೇಶಗೊಂಡ್ರೆ ಅದು ಕೆಲಸಗಳು ಹಾಳಾಗತ್ತೆಯೋ ಹೊರತು ಅದು ಸುಧಾರಿಸಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಅವ್ರು ಹೇಳ್ತಾರೆ, ಆತುರತೆ ಇರದ ಸತತೋದ್ಯಾಗ ಸರ್ವಹಿತ. ನಾವು ಏನೇ ಒಂದು ಕೆಲಸವನ್ನು ಮಾಡಲಿ, ಯಾವಾಗಲೂ ಅದರಲ್ಲಿ ಒಂದು ಆತುರತೆ ಇಲ್ಲದೆ, ಒಂದು ದುಡುಕದೆ, ನಿಧಾನವಾಗಿ ವಿಚಾರ ಮಾಡಿ ಆ ಕೆಲಸವನ್ನು ಮಾಡಿದರೆ ಅದು ಸರ್ವರಿಗೂ ಹಿತವಾಗಿರತ್ತೆ. ಬೇರೆಯವರಿಗೆ ಅದು ಹಿತಾನೋ ಅಲ್ವೋ, ಆದರೆ ನಮಗೆ ಈಗ ನಾವು ಒಂದು ಆವೇಶದಿಂದ ಆತುರದಿಂದ ಏನಾದರೂ ಮಾಡ್ತಾ ಇದ್ದರೆ ಒಂದು ಟೆನ್ಷನ್ ಜಾಸ್ತಿ ಆಗತ್ತೆ. ಟೆನ್ಷನ್ ಜಾಸ್ತಿ ಆದಾಗ ನ್ಯಾಚುರಲಿ ಬಿ ಪಿ ಜಾಸ್ತಿ ಆಗುತ್ತೆ. ಬಿ ಪಿ ಜಾಸ್ತಿ ಆದಾಗ ನಮಗೆ ಕಾಯಿಲೆಗಳು ಜಾಸ್ತಿ ಆಗತ್ತೆ. ಹಾಗಾಗಿ ಆ ಒಂದು ದುಡುಕಿ ಆವೇಶದಿಂದ ಆತುರದಿಂದ ಕೆಲಸಗಳನ್ನು ಮಾಡಿದರೆ ಅದರಲ್ಲಿ ಹಿತವಿಲ್ಲ ಅಂತ ಮುಂದೆ ಹೇಳ್ತಾರೆ. ಭೂತದಾವೇಶ ವಾತುರತೆಯಾತ್ಮಕ್ಕೆ ಅಂದರೆ ನೀನು ಆವೇಶದಿಂದ ಏನು ಕೆಲಸ ಮಾಡ್ತೀಯೋ ಅದು ಒಂದು ಭೂತ ಬಡ್ದಂತೆ. ನಾವು ಯಾರಾದರೂ ತುಂಬ ಆವೇಶಗೊಂಡಿದ್ರೆ ಹೇಳ್ತೀವಲ್ವ, ಏನು ಒಳ್ಳೆ ಭೂತ ಮೈ ಮೇಲೆ ಬಂದಂಗೆ ಆಡ್ತಾ ಇದೀಯಾ ಅಂತ. ಅಂದರೆ ಅದು ಒಂದು ಆತ್ಮಕ್ಕೂ ಅದು ಹಿತವಲ್ಲ, ದುಡುಕಿದ್ರೆ ಆವೇಶದಿಂದ ಕೆಲಸಗಳು ಮಾಡಿದ್ರೆ ಅಂತ ಹೇಳ್ತಾರೆ. ಮುಂದೆ ಹೇಳ್ತಾರೆ, ಕಾತುರನು ನೀನಾಗಿ ಮೂರನೆಯ ಸಹಭಾಗಿ ಪ್ರೀತನಾಗುವನೇನೋ. ಅಂದರೆ ಮೂರನೆಯ ಸಹಭಾಗಿ ಅಂದರೆ ಇಲ್ಲಿ ವಿಧಿಯ ಬಗ್ಗೆ, ಡೆಸ್ಟಿನಿ ಬಗ್ಗೆ ಹೇಳ್ತಾರೆ. ಅಂದರೆ ನಮ್ಮ ಏನೇ ಒಂದು ಕೆಲಸಗಳು ಆಗಬೇಕು ಅಂದರೆ ಅದರಲ್ಲಿ ಮೂರು ಥಿಂಗ್ಸ್ ಇರತ್ತೆ. ಒಂದು ಪುರುಷ ಪ್ರಯತ್ನ, ಮತ್ತೊಂದು ದೇವರ ಅನುಗ್ರಹ, ಇನ್ನೊಂದು ಡೆಸ್ಟಿನಿ. ಈ ಮೂರು ಕೂಡಿದ್ರೆ ಮಾತ್ರ ನಮ್ಮ ಕೆಲಸಗಳಲ್ಲಿ ನಾವು ಒಂದು ಜಯವನ್ನು ಕಾಣಬಹುದು. ಪುರುಷ ಪ್ರಯತ್ನ ಅಂದರೆ ನಾವು ಮಾಡೋ ಪ್ರಯತ್ನಗಳನ್ನು ನಾವು ಮಾಡ್ತಾನೆ ಇರಬೇಕು. ನಾವೇನೋ ಬರೀ ದೇವ್ರ ಪೂಜೆ ಮಾಡ್ತೀವೋ, ಓ ದೇವ್ರು ನಮಗೆ ಒಲಿದು ಬಿಡ್ತಾನೆ, ನಾನೇನು ಪ್ರಯತ್ನ ಮಾಡದಿದ್ರು ನಡೆಯಲ್ಲ ಅಂತ ಕೂತಿದ್ರೆ ಅದು ನಡೆಯೋದಿಲ್ಲ. ನಮ್ಮ ಪ್ರಯತ್ನಗಳನ್ನು ನಾವು ಮಾಡ್ತಾ ಇರಬೇಕು, ಅದ್ರ ಜೊತೆ ದೇವರ ಅನುಗ್ರಹ ಬೇಕು. ಹಾಗೆ ಮೂರನೇದು ನಮ್ಮ ಡೆಸ್ಟಿನಿ, ನಮ್ಮ ವಿಧಿನೂ ಅದಕ್ಕೆ ಒಂದು ಸಾಥ್ ಕೊಟ್ಟಾಗ ಮಾತ್ರ ನಮ್ಮ ಕಾರ್ಯಗಳು ಚೆನ್ನಾಗಿ ಆಗಲಿಕ್ಕೆ ಸಾಧ್ಯ. ಸೊ ಈ ಆತುರ ಪಟ್ಟು ಕೆಲಸ ಮಾಡಿದಾಗ ನಮಗೆ ಆ ವಿಧಿ ಸಹ ನಮಗೆ ಪ್ರೀತನಾಗದೆ ಅವನು ನಮಗೆ ಜೊತೆ ಕೊಡೋದಿಲ್ಲ. ಅವನಿಷ್ಟ ಇಲ್ಲ ಅಂತಂದರೆ ನಿನ್ನ ಕೆಲಸಗಳು ಆಗೋದಿಲ್ಲ ಅಂತ ತಿಳಿಸ್ತಾರೆ. ಇದನ್ನೇ ತಾನೇ ಶ್ರೀಕೃಷ್ಣನು ಅರ್ಜುನನಿಗೆ ಹೇಳಿದ್ದು ಅಲ್ವಾ? ಕೃಷ್ಣ ಹೇಳ್ತಾರೆ, ಆ, ನೀನು ಕೋಪಗೊಳ್ಳಬೇಡ. ಕೋಪಗೊಂಡಾಗ ಅಥವಾ ಆವೇಶಗೊಂಡಾಗ ಏನಾಗತ್ತೆ, ನಮಗೆ ಬುದ್ಧಿಭ್ರಷ್ಟವಾಗತ್ತೆ. ಬುದ್ಧಿಭ್ರಷ್ಟ ಆದಾಗ ನಮಗೆ ವಿವೇಕದಿಂದ ಒಂದು ಡಿಸಿಷನ್ಸ್ಗಳು ತಗೊಳ್ಳಿಕ್ಕೆ ಸಾಧ್ಯವಿಲ್ಲ. ಯಾವಾಗ ಆ ವಿವೇಕದಿಂದ ನಾವು ಒಂದು ಡಿಸಿಷನ್ಸ್ ತಗೊಳ್ಳಲ್ವೋ ಆಗ ಸರ್ವನಾಶವಾಗತ್ತೆ ಅಂತ. ಸೊ ಅದನ್ನೇ ಇಲ್ಲಿ ಡಿ ವಿ ಜಿ ಅವರು ಹೇಳ್ತಾ ಇದ್ದಾರೆ, ಆತುರ ಪಡದೆ ಶಾಂತಚಿತ್ತರಾಗಿ ಒಂದು ಡಿಸಿಷನ್ಸು ಅಥವಾ ಏನೇ ಕೆಲಸ ಮಾಡಲಿ ಅದರಲ್ಲಿ ಒಂದು ಸಮಚಿತ್ತರಾಗಿ ಶಾಂತಚಿತ್ತರಾಗಿ ಮಾಡಿದಾಗ ಮಾತ್ರ ಆ ಕಾರ್ಯದ ಫಲ ಸಿಗತ್ತೆ ನಮಗೆ, ಹೊರತು ನಾವು ಒಂದು ಆವೇಶದಿಂದ ದುಡುಕಿನಿಂದ ಮಾಡಿದ್ದ ಕೆಲಸಗಳಿಗೆ ಅದು ಆತ್ಮಕ್ಕೂ ಶಾಂತಿ ಇಲ್ಲ ಹಾಗೂ ಅದು ಹಿತವಾಗಿರೋದಿಲ್ಲ ಅನ್ನೋದನ್ನ ಈ ಪದ್ಯದ ಮೂಲಕ ತಿಳಿಸ್ಕೊಡ್ತಾ ಇದ್ದಾರೆ. ಧನ್ಯವಾದಗಳು.